ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ನಂದೇ ಈ ಲೋಕ ಬಳಗಕ್ಕೆ ಸ್ವಾಗತ. ನಾವೀಗ ಬೆಂಗಳೂರಿನ ಚಿಕ್ಕಪೇಟೆಯಲ್ಲಿರುವಂತಹ ಅಷ್ಟಲಕ್ಷ್ಮಿ ಸಿಲ್ಕ್ ಸೊಸೈಟಿಯಲ್ಲಿದ್ದೇವೆ. ಸೊ ಇಲ್ಲಿಗೆ ಬಂದಿರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಇವರು ಈಗೇನು ಹಬ್ಬಗಳು ಶುರು ಆಗ್ತಾ ಇದೆ, ಗಣೇಶ ಹಬ್ಬ ಆಗಿರ್ಬೋದು, ದಸರಾ ಆಗಿರ್ಬೋದು, ದೀಪಾವಳಿ ಹಬ್ಬ ಶುರು ಆಗ್ತಾ ಇದೆ. ಸೊ ಅಪ್ ಟು ದೀಪಾವಳಿ ಹಬ್ಬದವರೆಗೆ ಇವರು ಆಫರ್ಗಳನ್ನ ಕೊಡ್ತಾ ಇದ್ದಾರೆ. ಅದೇನಪ್ಪಾ ಅಂತಂದ್ರೆ, ಕೇವಲ ಸಾವಿರ ರೂಪಾಯಿಗೆ ಎರಡು ಸೀರೆಗಳನ್ನ ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಇವ್ರ ಹತ್ರ ಸಿಗುವಂತಹ ಪ್ಯೂರ್ ರೇಷ್ಮೆ ಸೀರೆಗಳ ಮೇಲೆ ಹತ್ತರಿಂದ ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್ ಅನ್ನ ಕೊಡ್ತಾ ಇದ್ದಾರೆ. ಈ ಆಫರ್ನ ನೀವು ಪಡ್ಕೋಬೇಕಂದ್ರೆ ಇವ್ರ ಹತ್ರ ಹತ್ತು, ಹದಿನೈದು, ಇಪ್ಪತ್ತು ಸೀರೆ ತಗೋಬೇಕು ಅಂತ ಅವಶ್ಯಕತೆ ಇಲ್ಲ. ನೀವು ಇಲ್ಲಿ ಬಂದು ಕೇವಲ ಒಂದೇ ಒಂದು ಸೀರೆ ತಗೊಂಡ್ರು ಸಹ ಇದೇ ಆಫರ್ನಲ್ಲಿ ಇವರು ಸೀರೆಗಳನ್ನ ಕೊಡ್ತಾರೆ. ಅಷ್ಟೇ ಅಲ್ಲದೆ ಒಂದು ಬಿಸ್ನೆಸ್ ಆಪರ್ಚುನಿಟೀಸ್ನ ಸಹ ಇವರು ಕೊಡ್ತಾ ಇದ್ದಾರೆ. ಏನಪ್ಪಾ ಅಂತಂದ್ರೆ, ನೀವು ಇವ್ರ ಹತ್ರ ಬಂದು ಬಲ್ಕಲ್ಲಿ ಸೀರೆಗಳನ್ನ ತಗೊಂಡೋಗಿ ನೀವು ನಿಮ್ಮ ಊರಲ್ಲಿ ಈ ಸೀರೆಗಳನ್ನ ಮಾರಾಟ ಮಾಡಿ ಒಂದು ಒಳ್ಳೆಯ ಆದಾಯನೂ ಸಹ ಗಳಿಸ್ಕೋಬಹುದು ಅಂತ ಹೇಳ್ತಾ ಇದ್ದಾರೆ. ಮತ್ತಿನ್ನೇಕೆ ತಡ ಮಾಡ್ತಾ ಇದ್ರೆ, ಇಲ್ಲಿ ಸ್ಕ್ರೀನ್ ಮೇಲೆ ಬರ್ತಾರೆ, ಇವರ ಒಂದು ನಂಬರ್ಗೆ ಫೋನ್ ಮಾಡಿ. ಇವರು ನಿಮ್ಗೆ ಇವರ ಒಂದು ಎಕ್ಸಾಕ್ಟ್ ಲೊಕೇಶನ್ನ ಕಳಿಸ್ತಾರೆ ವಾಟ್ಸಪ್ ಅಲ್ಲಿ ನೀವು ಕೇಳಿದ್ರೆ. ಮತ್ತೆ ಇವ್ರ ಹತ್ರ ಇರೋ ಕಲೆಕ್ಷನ್ನು ಸಹ ಇವರು ನಿಮಗೆ ವಾಟ್ಸಪ್ ಅಲ್ಲಿ ಕಳಿಸ್ಕೊಡ್ತಾರೆ. ಇನ್ನೇನಕ್ಕೆ ತಡ ಮಾಡ್ತಾ ಇದ್ರೆ ಈ ನಂಬರ್ಗೆ ಕರೆ ಮಾಡಿ ಮತ್ತಷ್ಟು ಮಾಹಿತಿನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.